ನೀರ್ ಕುಡೀರಿ ಯಾಕೆ ಇಷ್ಟ ಬೇಸರದ ಕೂತೀರಿ ಏನ್ ಮಾಡು ನಮ್ಮ ಮೂರ್ ಜನರಿಗೆಲ್ಲ ಅನ್ನೋದು ಕಡಿಮೆ ಆಗೈತಿ ಊರನ್ ಬಿಡ್ರಿ ಮದ್ ವಾಡೇದ್ ನೋಡ್ರಿ ಆ ಏನು ನೋಡೋನು ಮೊದಲ ಒಂದ್ ಕಪ್ ಚಾ ಕಾವೇರಿ ಚಾ ತಗೊಂಬಾವ ಯಾಕ ಯು ಕಣ್ಣ ನೀವು ಹತ್ತಿ ಬಂಡೆ ತಿಕ್ಕು ಇರ ಬಟ್ಟೆ ತೊಳಿ ಈಗ ನೋಡಿದ್ರ ಚಾ ತೊಗೊಂಬತ್ ಸಾಕು ಸಾಕಾಗಿದ ಹಂಗಿದ ನಡಿ ನಿಮ್ ತವ್ರ ಮನೆ ಹೋಗೋನು ಅಂದ್ರ ನಮ್ ಅತ್ತಿ ಮನೆ ಕರ್ಕೊಂಡು ಹೋಗ್ತೀವಿ ನಿನಗ ಹಂಗಿತ್ತಂದ್ರ ನಂಗ್ ಬಾಯಿ ತಗೊಂಡ್ಬಲ್ರಿ ಕಲರ್ ಚಾರೆ ನೈ ಈ ಮೊದಲೇ ಟೆನ್ಷನ್ ಇದ ನಾ ಈಗ ಚಾ ಬೇಡ ಟೆನ್ಷನ್ ಬಿಡ್ರಿ ಚಾ ಕುಡ್ರಿ ದನಾರ ನೀ ಹಂಗೂ ಚಾ ಕುಡಂಗ ಐತಂದ್ರ ಅಲ್ಲಂತ ತಮ್ಮ ಕುಡುಕ ಬರ್ತಾನ ಅವನಿಗೆ ಜರ ಕುಡು ನಿಶಾರಿ ಹೇಳಿದ ಜರ ಆದರೂ ಅರ್ಧ ಏನ್ ಕುಡ್ಬೇಕಾಯ್ತು ಕುಡಿಬೇಕಿಲ್ರಿ ಬ್ಯಾಡ ಮರ ಟೆನ್ಷನ್ ಇದು ಹೋಗು ಹಾ ಆದಿ ಏನು ಹೇಳಿಕತ್ತಿಪ್ಪ ಹು ಮತ್ತ ಅಕೆ ಕೆಲಸ ಮಾಡಿ ಮಾಡಿ ಬ್ಯಾಸ್ರಿ ಅಂತ ಅದಕ್ಕೆ ನಾಲ್ಕು ದಿನ ನಮ್ಮ ಅತ್ತಿ ಮನೆ ನಿತ್ತುರ್ತೀವಿ ವಿಶೇಷ ಆದ್ರಿ ನೀ ಏನು ಹೇಳಿಕತ್ತಿಪ್ಪ ತಿಂಗಳದಾಗ ನಾಲ್ಕು ದಿನ ಇಷ್ಟೇ ನಮ್ಮಲ್ಲಿ ಇರ್ತಿ ಉಳಿದ ದಿನ ಲಹನಿಮ್ಮ ಅತ್ತಿ ಮನೆಗೆ ಇರ್ತಿ ನಮ್ಮ ಜೋಡಿ ಯಾವಾಗಿರೋನಿ ನೀ ವಾಡಿ ಇರಿ ಮಗ ಅದೇನು ಹೇಳಿ ಈ ಇ ವಾಡೆ ಪಾಲ್ನಿದಲ್ಲ ನಾನು ಕೊಟ್ಟು ಬಿಡೋ ಇದು ಮಾರ್ಕೊಂಡು ನಾ ಆರಾಮ್ ನಮ್ಮ ಅತ್ತಿ ಮನೆ ಮಜಾ ಮಾಡ್ಕೊತಿರ್ತಾರೆ ಅಜ್ಜಿ ಅಜ್ಜ ಏನಾಯ್ತು ಹೆಂಗೇಕೆ ನಿಂತಿರಿ ಏನಾಗಿದಾ ಏನಿಲ್ಲಪ್ಪ ಏನಿಲ್ಲ ನಿಮ್ಮ ದೊಡ್ಡಪ್ಪ ಬಾಳೆದ ಗಪ್ಪಾಳ್ ಕೇಳಿಕತನ ತರ ಚಾಡೋರೆ ಚಾ ನರೆ ಚಾ ಕುಳ್ತ ನೋಡಾ ಅಲ್ಲಿ ಕುತ್ತಾರೋಳು ಮುಗಕ್ ಮೀಸರ ಅವ್ರಿಗೆ ಚಾಕ್ ಕುಡಬೇಕು ನಾ ಏನಿದ್ರು ಇದ್ರ ಅವರು ಅವ್ರು ದಿನ ದಿನ ಬಲ್ಲಿ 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 ಚಾಕ್ ಕುಡಿತಾರ ನೀವೇ ಇವೇನ್ ಕುಳಿತಾರ ಇಲ್ಲಿ ಸರಾಯೇ ಕುಡಿದ್ರ ಏನ್ ಹಚ್ ಗೊತ್ತಾಳು ಏನ್ ಹಾಕ್ತದೆ ಗೊತ್ತು ಅವಾಗ ಹೋಗಿ ಹ ಸರಿ ನನಗೆ ಬಂತು ಯಾರದಪ್ಪ ಯಾರು ದೊಡ್ಡ ಐಡಿಯಾ ಏ ಅಪ್ಪ ಸಾ ಸಾರಿ ಸಾರಿ ಕೂಡ ನಡಿ ಅಲ್ಲಿ ಕೂಡ ಊಟ ಹಾ ಹೇಳಪ್ಪ

ಅವನಿಗೆ ಎಲ್ಲ ತಿಳಿಲಿಕ್ಕದ ಈಗ ಸಾರಾಯಿ ಗಿರಾಯಿ ಕುಡಿಯೋದ್ ಬಿಟ್ಟು ನಮ್ ಬಾಡೆ ಕಡಿ ಲಕ್ಷ ಕೊಡು ಅದೇನೋ ಗೊತ್ತಿಲ್ಲ ನನಗ ಈಗ ನನಗೆ ಕೊಡ್ಲಿಕ್ಕ ರೊಕ್ಕಿಲ್ಲ ಒಂದು ರೊಕ್ಕ ಕೊಡ್ರಿ ಇಲ್ಲಪ್ಪ ಅತ್ತಂದ್ರ ಏ ವಾಡ್ಯಾಕ್ ಬಾ ಅಂತ ಕೊಡ್ರಿ ಏನ್ ಹೇಳಕತ್ತು ಶ್ರೀಕಂಠ ಏನಿಲ್ಲ ಹಂಗ ವಾಟ್ ಪಾಲ್ ಬೇಕು ವಾಡ್ ಕೊಟ್ಟಿಲ್ಲ ಅಂದ್ರ ಅದೇ ನಾ ಇಟ್ಕೋತ ಅಪ್ಪಗ ನಾ ಇಟ್ಕೋತ ಅವಳಕ ಅಪ್ಪ ನೀವ್ ಹೊರ ಹೋರೀ ಅವ್ ಅವರ ಹೋರಿ ಇಬ್ಬರು ಮೊದಲ ಬಲಿ ಚಕ್ಡುದ ನಿಲ್ಲಿಸ್ರಿ ಪಾಲ್ ಮಾಡ್ಲಿಕ್ ನಿಂತೇ ಬಿಡ್ರಿ ಆ ವಾಡ್ಯ ಜೋಡಿ ನಮಗೂ ಪಾಲ್ ಮಾಡ್ಲಿಕ್ಕೆ

ಮತ್ ಯಾವ್ದೋ ಅಂಗಡಿಗ ಹೋಗಿ ಬಣ್ಣ ಹಚ್ಕೊಳ್ಳುದು ಪಾರ್ಲರ್ ಅಂತಾರ ಪಾರ್ಲರ್ ಬಿಡುವಿನ ಮುಂದ್ ವಾಡಿನ ಸಂಸ್ಕೃತಿ ಸ್ವಲ್ಪ ಕಲಿ ಸಂಸ್ಕೃತಿ ಯಾವ ಸಂಸ್ಕೃತಿ ಅದೆಲ್ಲ ನಿಮ್ ಕಲಿಕೆ ಮುಗೀತು ನನಗ ಫ್ಯಾಷನ್ ಮಾಡ್ಬೇಡಂತ ಹೇಳ್ತೀರಿ ನಾ ಮಾಡಕ್ಕಿನೇ ನನಗ ಪಾರ್ಟಿ ಅಂತ ಹೇಳ್ತೀರಿ ನಾ ಹೋಗಕ್ಕಿನೇ ನನಗ ಕಿನೆ ನನಗ ಸೂಳೆಯಲ್ಲಿ ಹೊರ ತಿರುಗಾರ ಅಂತ ಹೇಳ್ತೀರಿ ನಾ ತಿರುಗಾರ ಕಿನೆ ಅದಕ್ಕೇನೀಗ ನೀ ವಾಲ್ ಹಾಕುದು ಈಗ ನಮಸ್ಕಾರ ರೀ ನಮಸ್ಕಾರ ಬಾ ಬಸ್ಗೋಡು ಬಾ ಕೂಡ್ಬಾ ನಾ ಎಲ್ಲಾರು ಒಳಗಿನ ರೀ ಈಗ ಬಾ ಕೂಡ್ಬಾ ಯಾನ್ ಎಲ್ಲಾರು ಹೊರಗ ನೆಟ್ ಚರ್ಚೆ ನಡೆದಂಗದ ಮತ್ತ ನಾ ಬಂದ್ ತಪ್ಪೈತೇನ್ರಿ ಹಾಗೇನಿಲ್ಲಪ್ಪ ಚರ್ಚೆ ಮಾಡತ್ತಿರ ಅಂತ ದೊಡ್ಡ ಏನಿಲ್ಲ